ರಾಜ್ಯದಲ್ಲಿ ಜಾತಿ ಗಣತಿ ತೀವ್ರ ಚರ್ಚೆಗೆ ಕಾರಣವಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ Santosh Lad ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ರಾಜ್ಯದಲ್ಲಿ ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ ಅನೇಕ ವಿರೋಧಗಳು ಕೂಡ ವ್ಯಕ್ತವಾಗಿದ್ವು. ಇದೀಗ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡ್ತಾನೆ ಅಂತ ಮಾತುಗಳನ್ನು ಹೇಳ್ತಾ ಇದೆ.
ಅಲ್ಲ, ಈಗ ಕೇಂದ್ರ ಸರ್ಕಾರ ಮಾಡ್ತಿದ್ರೆ ಅದಕ್ಕೆ ಸ್ವಾಗತ ಮಾಡೋಣ, ಅದಕ್ಕೇನು ಎರಡನೇ ಪ್ರಶ್ನೆನೇ ಇಲ್ಲ. ಯಾಕೆ ದಿಢೀರ್ನೆ ಮಾಡ್ತಿದ್ದಾರೆ? ದೇಶ ಇವತ್ತು ನಾವು Pakisthan ಜೊತೆ ಯುದ್ಧ ಮಾಡಬೇಕೆಂಬ ಲೆವೆಲಲ್ಲಿ ಮಾತುಕತೆ ನಡೀತಾ ಇದೆ ಅಲ್ವಾ? ಕೇಂದ್ರ ಸರ್ಕಾರ ಆಗಿರ್ಬೋದು, ಸನ್ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ Modi ಸಾಹೇಬರು ಸಮಾಲೋಚನೆ ಮಾಡಿ ಯಾವ ರೀತಿ ಏನು ಮಾಡಬೇಕಂತಕ್ಕಂಥದ್ದು ಆ ದೊಡ್ಡ ಮಟ್ಟದಲ್ಲಿ ಇವತ್ತು ಇಡೀ ದೇಶ, ಇಡೀ ಪ್ರಪಂಚ ನಮ್ಮ ಕಡೆ ನೋಡ್ತಾ ಇದೆ. ಇದು ದಿಢೀರ್ನೆ ಇವತ್ತು ಜಾತಿ ಗಣತಿ ಮಾಡ್ಬೇಕೆಂಬುದು ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಒಪ್ಕೊಳ್ಳೋಣ, ಅದಕ್ಕೇನು ಏಳನೇ ಪ್ರಶ್ನೆ ಅಲ್ಲ. ಇದೇನಂತಂದ್ರೆ ಎಲ್ಲೋ ಒಂದು ಜಾಗದಲ್ಲಿ ಡೈವರ್ಷನ್ ಅಟೆನ್ಷನ್, ಇದೇನೋ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
Diversion ಅಟೆನ್ಷನ್ಗೋಸ್ಕರ ಮಾಡ್ತಿದಾರ? ಯಾಕಂದ್ರೆ ಇಲ್ಲಿವರೆಗೆ ಯಾವುದೇ ರೀತಿಯ ಚರ್ಚೆ ಇಲ್ಲ ರಂಗೆ, ಯಾವುದೇ ರೀತಿ ಪ್ರಸ್ತಾವನೆ ಇಲ್ಲ ರಂಗೆ, ಪಾರ್ಲಿಮೆಂಟ್ ಅಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ಎಲ್ಲಿ ಯಾವುದೇ ವಿಚಾರ ಚರ್ಚೆ ಇಲ್ಲ. ಇವತ್ತು ದಿಢೀರ್ನೆ ಅದು ಬಂದ್ಬಿಟ್ಟು ಮೋಸ್ಟ್ಲಿ ರೈಲ್ವೆ ಮಿನಿಸ್ಟರ್ ಅನ್ಸುತ್ತೆ ನಾನು ಭಾವಿಸ್ತಾ ಇರೋದು. ರೈಲ್ವೆ ಮಿನಿಸ್ಟರ್ ಅವರು ನೇರವಾಗಿ ಬಂದು ಈ ರೀತಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಕೇಳಿದ್ದೇನೆ. ಇದು ಜನರಿಗೆ ಬಿಟ್ಟಿರ್ತಕ್ಕಂಥದ್ದು, ಜನರು ಅರ್ಥ ಮಾಡ್ಕೊಳ್ತಾರೆ. ನಾವು ಇದ್ರ ಬಗ್ಗೆ ಟೀಕೆ ಮಾಡಕ್ ಹೋಗುದಿಲ್ಲ, ಅದಕ್ಕೆ ಸಂಬಂಧನೂ ಇಲ್ಲ. ಟೀಕೆ ಮಾಡ್ಲಿಕ್ಕೆ ಇದೇನು ದೊಡ್ಡ ವಿಷಯ ಅಲ್ಲ. ವೈಯಕ್ತಿಕವಾಗಿ ಕೇಳಿದ್ರೆ ನಾವು ಸ್ವಾಗತ ಮಾಡ್ತೀವಿ.
ಬಿಜೆಪಿ ನಾಯಕರು ರಾಜ್ಯದಲ್ಲಿ ಮಾಡೋ ಸಂದರ್ಭದಲ್ಲಿ ವಿರೋಧ ವ್ಯಕ್ತಪಡಿಸಿ ಸಾಕಷ್ಟು, ಇದೀಗ ಯಾವ ತರ ಅಂತ?
ನೋಡಿ, ಕಳೆದ 10 ವರ್ಷದ ಎಲ್ಲ ನಿಯಮಗಳನ್ನ, ಪಾಲಿಸಿಗಳನ್ನ, FDIನ ವಿರೋಧ ಮಾಡಿದ್ರು, GSTನ ವಿರೋಧ ಮಾಡಿದ್ರು, ಆಧಾರ್ ಕಾರ್ಡ್ನ ವಿರೋಧ ಮಾಡಿದ್ರು, ಎಲ್ಲ ನಮ್ಮ ನೆರೆಗನ ವಿರೋಧ ಮಾಡಿದ್ರು, ನಮ್ಮ ಗ್ಯಾರಂಟಿ ಸ್ಕೀಮ್ನ ವಿರೋಧ ಮಾಡಿದ್ರು. ಅದ್ರ ಜೊತೆಗೆ ನೆರೆಗನ ಕೂಡ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ನೆರೆಗದಲ್ಲಿ ವಿರೋಧ ಮಾಡಿದ್ರು. ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ವಿರೋಧ ಮಾಡಿರ್ತಕ್ಕಂಥ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇವತ್ತು ಅದರ ಪರವಾಗಿ ನಮ್ಮ ಕಾರ್ಯಕ್ರಮನೇ ಅದಕ್ಕೆ ಬೇರೆ ಹೆಸರು ಹಾಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಯಾವ ಬೇಸಿಸ್ ಮೇಲೆ ಅವರು ಮಾಡ್ತಾ ಇದ್ದಾರೆ ಅದರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಎತ್ತಿರ್ತಕ್ಕಂಥ ಏನು ನಿಲುವಿತ್ತು, ಇಡೀ ಭಾರತ ದೇಶದಲ್ಲಿ Cast Census ಆಗ್ಬೇಕು, OBCಗಳು ವಿಶೇಷವಾಗಿ ಸೆನ್ಸಸ್ನ ಬರಬೇಕಂತ ಬಹಳ ಸಲ ಮಾತನಾಡಿದ್ರು, ಎಲ್ಲರೂ ಟೀಕೆ ಮಾಡಿದ್ರು. ಇವತ್ತು ದಿಢೀರ್ನ ಮಾಡಿದ್ದಾರೆ. ಸೊ ಕೇಂದ್ರ ಸರ್ಕಾರ ನಡೀತಕ್ಕಂಥದ್ದು ರಾಹುಲ್ ಗಾಂಧಿ ಅವರು ಏನೇನು ಕಮೆಂಟ್ ಮಾಡ್ತಾ ಇದ್ದಾರೆ, ಯಾವ ವಿಚಾರಗಳನ್ನ ಎತ್ತಾ ಇದ್ದಾರೆ, ಅದರ ಪರವಾಗಿ ಕೇಂದ್ರ ಸರ್ಕಾರ ಮಾಡ್ತದೆ. ನಾವು ಅಧಿಕಾರ ಇಲ್ಲಿದ್ರು ಕೂಡ, ನಾವು ಕೇಂದ್ರದಲ್ಲಿ ಅಧಿಕಾರ ಇಲ್ಲಿದ್ರು ಕೂಡ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದನ್ನು ಬಹಳ ಇವತ್ತು ಗಮನಕ್ಕೆ ತಗೊಂಡು ಮಾಡ್ತಾ ಇರೋದು ಬಹಳ ಖುಷಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ.